ಮನುಷ್ಯ ತನ್ನ ಇಡೀ ಬದುಕಿನೊಳಗೆ ಮಾಡ್ತಕ್ಕಂಥ ಪ್ರತಿಯೊಂದು ಕ್ರಿಯೆಯ ಹಿಂದೆ ಘನ ಉದ್ದೇಶ ಏನಿರುತ್ತಪ್ಪ ಅಂತಂದ್ರೆ ಸುಖವನ್ನು ಪಡ್ಕೊಳ್ಳೋದು, ಶಾಂತಿಯಿಂದ ಇರೋದು. ಸುಖ ಮತ್ತು ಶಾಂತಿಯ ಹುಡುಕಾಟದೊಳಗೆ ಅವನ ಪ್ರತಿಕ್ರಿಯೆಯು ಕೆಲಸ ಮಾಡ್ತಾ ಇರ್ತದೆ, ಅವನ ಉದ್ದೇಶ ಅದೇ ಇರ್ತದೆ. ಆದ್ರೆ ಈ ಜಗತ್ತಿನೊಳಗೆ ಒಬ್ಬರಾದರೂ ಸುಖದಿಂದ ಇದ್ದದ್ದನ್ನು ನೋಡಿದ್ದೀರಾ? ಒಬ್ಬರಾದರೂ ಶಾಂತಿಯಿಂದ ನಿಶ್ಚಿಂತೆಯಿಂದ ಇರೋದನ್ನು ಕಂಡಿದ್ದೀರಾ? ಇಲ್ಲ ರೀ. ಕೇವಲ ಕೆಲವು ಜನರನ್ನು, ಬೆರಳೆಣಿಕೆ ಜನರನ್ನು ನಾವು ನೋಡ್ಕೋಬಹುದು. ಆದರೆ ಉಳ್ಕಿದವರೆಲ್ಲ ಚಿಂತೆಯೊಳಗೆ ಸಾಯ್ತೀವಿ, ಅಶಾಂತಿಯೊಳಗೆ ಸಾಯ್ತೀವಿ. ನಾವೆಲ್ಲ ಕೊನೆಯ ಕ್ಷಣದವರೆಗೂ ಗುದ್ದಾಡ್ತೀವಿ. ಸೊ ಅವಾಗೆಲ್ಲ ನಾನು ಕ್ಯಾಂಪ್ ಮಾಡ್ತಾ ಇರಬೇಕಾದ್ರೆ ಈ ಶಾಂತಿಯ ಕುರಿತು ತುಂಬ ಹೇಳ್ತಾ ಇದ್ದೆ. ಅವಾಗೆಲ್ಲ ಒಂದು ಉದಾಹರಣೆ ಕೊಟ್ಟು ಕೊಟ್ಟು ಹೇಳ್ತಕ್ಕಂಥ ಆ ಒಂದು ದಿನಗಳು ಇವತ್ತು ನೆನಪಾಗ್ತವ. ಅದನ್ನು ನೆನಪಿಟ್ಟುಕೊಂಡು ನಿಮ್ಮ ಮುಂದೆ ಆ ಘಟನೆಯನ್ನು, ಆ ಸನ್ನಿವೇಶವನ್ನು, ಆ ವಸ್ತು ವಿಷಯವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾವಾಗೆಲ್ಲ ಹೇಳ್ತಾ ಇದ್ದೆ ಒಂದು ಪದ್ಯದ ಮೂಲಕ, ಒಂದು ಅನೇಕ ಒಂದು ಒಂದು ದೃಷ್ಟಾಂತದ ಮೂಲಕ ಹೇಳ್ತಾ ಇದ್ದೆ. ನಾನು ಶಾಂತಿಯನ್ನು ಹುಡುಕಲೆಂದು ಗಿರಿಗೌಹರಗಳ, ಬೆಟ್ಟ ಗುಡ್ಡಗಳ ಅಲೆದೆ, ಆಶ್ರಮಗಳನ್ನು ಸುತ್ತಾಡಿದೆ, ಗ್ರಂಥಾಲಯಗಳನ್ನು ಸಂದರ್ಶಿಸಿದೆ, 108 ಗ್ರಂಥಗಳನ್ನು ಓದಿದೆ. ಸಿಗಲಿಲ್ಲ ಶಾಂತಿ, ಸಿಗಲಿಲ್ಲ ಶಾಂತಿ. ನಾನು ಶಾಂತಿ ಅರಸಲೆಂದು ಯಾರೋ, ಇದು ನನ್ನ ಕುರಿತು ಅಂತ ಹೇಳ್ತಾ ಇಲ್ಲ, ದಯವಿಟ್ಟು ತಿಳ್ಕೊಳ್ಳಿ. ಒಬ್ಬ ಸಾಮಾನ್ಯ, ಆ ಸಾಮಾನ್ಯನೊಳಗೆ ನಾವು ನೀವು ಕೂಡ ಎಲ್ಲ ಇದ್ದೀವಿ. ದಯವಿಟ್ಟು ಅಂತ ತಿಳ್ಕೊಳ್ಳಿ. ನಾನು ಇದು ಮಾತಾಡ್ತೀನಪ್ಪ ಅಂದ್ರೆ ನಾನೇ ಇದು ಮಾತಾಡ್ತೀನಿ ಅಂತ ದಯವಿಟ್ಟು ತಿಳ್ಕೊಬೇಡಿ. ನಾನು ಶಾಂತಿಯ ಅರಸಲೆಂದು ಅಂತಂತಂದರೆ ನೀವು ಕೂಡ ಇದ್ದೀರಿ ಅದು. ನಾನು ಶಾಂತಿಯ ಅರಸಲೆಂದು ಹನುಮಾನ್ ಚಾಲೀಸ ಓದಿದೆ, ದುರ್ಗಾ ಸಪ್ತಶತಿ ಓದಿದೆ, ಬಗಲಾಮುಖಿ ಸಾಧನ ಮಾಡಿದೆ, ಆದಿತ್ಯ ಹೃದಯಂ ಪಠಿಸಿದೆ. ಏನೆಲ್ಲ ಮಾಡಿದರೂ ಕೂಡ ಸಿಗಲಿಲ್ಲ ಶಾಂತಿ, ಸಿಗಲಿಲ್ಲ ಶಾಂತಿ. ಯಾರೋ ಹೇಳಿದರು, ನೀನು ಹಿಮಾಲಯಕ್ಕೆ ಹೋಗು, ತೀರ್ಥಕ್ಷೇತ್ರಗಳನ್ನ, ಅಲ್ಲಿಯ ಅದ್ಭುತ ತೀರ್ಥಕ್ಷೇತ್ರಗಳನ್ನು ಸುತ್ತಾಡು ಅಂದರು. ಹಿಮಾಲಯಕ್ಕೆ ಹೋದೆ, ಅಲ್ಲಿಯ ಪುಣ್ಯ ನೆಲದೊಳಗೆ ಅಡ್ಡಾಡದೆ, ತೀರ್ಥಕ್ಷೇತ್ರಗಳನ್ನು ಸುತ್ತಾಡದೆ, ಸಿಗಲಿಲ್ಲ ರೀ ಶಾಂತಿ, ಸಿಗಲಿಲ್ಲ.
ನಮ್ಮ ದೇಶದ ತುಂಬ ಮಠ ಮಾನ್ಯಗಳು ಜಾಸ್ತಿ, ಯೋಗ ಕೇಂದ್ರಗಳು, ಆಧ್ಯಾತ್ಮ ಕೇಂದ್ರಗಳು ತುಂಬ. ಅಲ್ಲೆಲ್ಲ ಇರ್ತಕ್ಕಂಥ ತೊಗಲ ಗುರುಗಳ ಕಡೆ ಹೋಗಿ ಅವರ ತೊಗಲ ಪಾದಕ್ಕೆ ಅಡ್ಡ ಬಿದ್ದೆ, ಉದ್ದ ಬಿದ್ದೆ, ದಕ್ಷಿಣೆ ಕೊಟ್ಟೆ, ಅವರು ಹೇಳಿದ್ದನ್ನೆಲ್ಲ ಕೇಳಿದೆ, ಅವರು ಹೇಳಿದ್ದನ್ನು ತಿಳಿಸಿದ್ದನ್ನೆಲ್ಲ ಮಾಡಿದೆ. ಆದಾಗ್ಯೂ ಸಹಿತ ಸಿಗಲಿಲ್ಲ ಶಾಂತಿ, ಸಿಗಲಿಲ್ಲ ಶಾಂತಿ. ಇನ್ನಾರೋ ಹೇಳಿದರು, ಶಾಂತಿಗಾಗಿ ಅಲ್ಲಿಲ್ಲಿ ಅರಸಬೇಡ, ಬಾರಿಗೆ ಹೋಗು, ರಮ್ಮ ಕುಡಿ, ಜಿನ್ನು ಕುಡಿ, ಅದನ್ನು ಕುಡಿ, ವಿಸ್ಕಿ ಕುಡಿ, ಬೀರ್ ಕುಡಿ, ಮನಸ್ಸು ಟ್ರಾನ್ಸ್ ಹೋಗ್ತದೆ, ಶಾಂತಿ ಸಿಕ್ಕೇ ಸಿಗ್ತದಂದರು. ಸಿಗಲಿಲ್ಲ ರೀ ಶಾಂತಿ, ಸಿಗಲಿಲ್ಲ. ಯಾರೋ ಹೇಳಿದರು, ಹೆಣ್ಣಿನ ಸಹವಾಸ ಮಾಡಿಬಿಡು, ಶಾಂತಿ ಸಿಕ್ಕೇ ಸಿಗುತ್ತದೆ ಅಂತ ತಿಳ್ಕೊಂಡು ಆಯಿತು. ಹೆಣ್ಣುಗಳ ಕುಂಭ ಕುಚಿಗಳ ಮಧ್ಯೆ ಕೆಂಪು ರಂಧ್ರಗಳಲ್ಲಿ ಸುಖವನ್ನು ಕಾಣಲಿಕ್ಕೆ ಹೋದೆ, ಶಾಂತಿಯನ್ನು ಹುಡುಕಲಿಕ್ಕೆ ಹೋದೆ, ಸಿಗಲಿಲ್ಲ ರೀ ಶಾಂತಿ, ಸಿಗಲೇ ಇಲ್ಲ, ಸಿಗಲೇ ಇಲ್ಲ. ಕೊನೆಗೆ ಮನೆಗೆ ವಾಪಸ್ ಬಂದೆ. ಮನೆಗೆ ವಾಪಸ್ ಬಂದು, ಓ ಶಾಂತಿ, ನೀ ಎಲ್ಲಿರುವೇ ಅಂತ ಜೋರಾಗಿ ಚೀರಿದೆ, ಜೋರಾಗಿ ಚೀರಿದೆ, ಜೋರಾಗಿ ಚೀರಿದೆ. ರಪ ರಪ ಕೆನ್ನೆಗೆ ಹೊಡೆದುಕೊಂಡೆ. ಕ್ಷಣದಲ್ಲಿ ಪ್ರತ್ಯಕ್ಷಳಾದಳು ನನ್ನ ನಲ್ಲೆ, ಶಾಂತಿ ಎಂಬ ನಲ್ಲೆ. ನಲ್ಲ ಯಾಕೆ ಕರೆದಿರಿ, ನಾನಿಲ್ಲೇ ಇರುವೆ ನಲ್ಲ ಎಂದಳು. ನಲ್ಲ ಯಾಕೆ ಕರೆದಿರಿ ನನ್ನ, ನಾನಿಲ್ಲೇ ಇರುವೆ ನಲ್ಲ ಎಂದಳು. ಯಾರು ಆಕೆ? ಅಶಾಂತಿಗೆ ಕಾರಣಳಾದ ಶಾಂತಿ. ನನ್ನ ಅಶಾಂತಿಗೆ ಕಾರಣಳಾದ ಶಾಂತಿ, ನಾ ಇಲ್ಲೇ ಇರುವೆನಲ್ಲ ಅಂದಳು. ಕುಸಿದು ಕೂತೆ, ಕುಸಿದು ಕೂತೆ. ಸಿಗಲೇ ಇಲ್ಲ ಶಾಂತಿ, ಸಿಗಲೇ ಇಲ್ಲ. ಎಲ್ಲಿ ಹುಡುಕಿದರೂ ಸಿಗಲಿಲ್ಲ ಶಾಂತಿ. ಕೊನೆಗೆ ನನ್ನೊಳಗೇ ನಾನು ನೋಡಿಕೊಂಡೆ, ಮನೆಯೊಳಗೇ ನೋಡಿಕೊಂಡೆ, ಸಿಕ್ಕಿತು ಶಾಂತಿ, ಅಸೀಮ ಶಾಂತಿ, ಅಸೀಮ ಶಾಂತಿ. ಗೊತ್ತಾಯ್ತಾ? ಇದು ಯಾವತ್ತೂ ಇನ್ನೂ ಅದು ಯೌವನದ ಕಾಲ, ಇನ್ನೂ ಪ್ರಾಸಬದ್ಧವಾಗಿ ಎಲ್ಲ ಭಾಳ ಚೆಂದಾಗಿ ಹೇಳ್ತಾ ಇದ್ದೆ ಇದನ್ನು. ನಾವು ಶಾಂತಿಯನ್ನು ಹುಡುಕ್ಲಿಕ್ಕೆ ಏನೆಲ್ಲ ಸರ್ಕಸ್ ಮಾಡ್ತೀವಿ, ಶಾಂತಿ ಸಿಗ್ತಾ? ಇಲ್ಲಿ ನೋಡಿ, ಗಿರಿಗಮರಗಳನ್ನ ಅಡ್ಡಾಡ್ತಾನಾತ, ಎಲ್ಲೆಲ್ಲೋ ಅಡ್ಡಾಡ್ತಾನಾತ, ಕೊನೆಗೆ ಮನೆಗೆ ಬಂದು, ಇದು ಎಷ್ಟು ವ್ಯಂಗ್ಯ ನೋಡಿ ಇದು. ಮನೆಗೆ ಬಂದ, ಜೋರಾಗಿ ಕೂಗ್ತಾನ, ಮನೆಗೆ ಬಂದ, ಎಲ್ಲೆಲ್ಲಿ ಅಡ್ಡಾಡಿ ಮನೆಗೆ ಬಂದ. ಇದು ವ್ಯಂಗ್ಯ ಮತ್ತು ಒಂದು ತಾತ್ಪರ್ಯ ಏನಪ್ಪ ಅಂತಂದ್ರೆ, ಎಲ್ಲೂ ಹೊರಕಬೇಡ, ನಿನ್ನೊಳಗೆ ಇದೆ ಅಂತ. ನಿಮ್ಮ ಮನೆಯೊಳಗೆ ಇದೆ. ನಿಮ್ಮ ಮನೆಯೊಳಗೆ ಅಂದರೆ ಈ ಮನೆಯೊಳಗೆ, ಈ ಮನೆಯೊಳಗೆ ಅದೇ ಶಾಂತಿ, ನಿಮ್ಮೊಳಗೆ ಇದೆ ಆ ಶಾಂತಿ ಅನ್ನೋ ಸಂದೇಶ ಇದು ಕೂಡ. ನಾವ್ಯಾರೂ ಶಾಂತಿಯನ್ನು ಹೊರಗೆ ಹುಡುಕ್ತಾನೇ ಹೋಗ್ತಾಯಿವೆ, ಹುಡುಕಬಾರ್ದು. ಯಾಕಂದರೆ ಹೊರಗಡೆ ಶಾಂತಿ ಇದ್ದರೆ ಹಸಿ ಸಿಕ್ಬಿಡೋದು ಇಷ್ಟೊತ್ತಿಗೆ ಎಲ್ಲರಿಗೂ. ಬಟ್ ಆ ಶಾಂತಿ ಹೊರಗಡೆ ಎಲ್ಲೂ ಇಲ್ಲ. ಯಾವ ಗುಳಿಗೆ ಶಾಪ್ನಲ್ಲೂ ಇಲ್ಲ, ಕಿರಾಣಿ ಅಂಗಡಿಯಲ್ಲೂ ಇಲ್ಲ. ಹೋಗಿ ಕೇಳಿ 1 kg ಶಾಂತಿ ಕೊಡಿ ಅಂತ ತಿಳ್ಕೊಂಡು, ಇಲ್ಲ ರೀ, ಶಾಂತಿ ಸಿಗೋದಲ್ಲ, ಶಾಂತಿ ಸಿಗೋವಂಥ ವಸ್ತು ಅಲ್ಲ ಅದು. ನಿಮ್ಮೊಳಗೆ ಅದ, ಅಲ್ಲೇ ಅದ. ಬಟ್ ಒಳಗಿರೋದನ್ನು ಬಿಟ್ಟು ಹೊರಗಡೆ ಹುಡುಕಾಡ್ತಿಲ್ಲ. ಅದೇ ದೊಡ್ಡ ವ್ಯಂಗ್ಯ, ಅದೇ ದೊಡ್ಡ ಮಾನಸಿಕ ದುರಂತ. ಸೊ ಈ ಸಂದೇಶ ನಿಮಗೆ ಹೇಗೆ ಅನ್ನಿಸ್ತು? ಇದನ್ನು ನಾನು ಮೊದಲು ಹೇಗೆ ಹೇಳ್ತಿದ್ದೆಯೋ ಆ ಥರ ಹೇಳಲಿಕ್ಕೆ ನನಗೆ ಆಗಿಲ್ಲ. ಏನು ಮಾಡೋದು, ವಯೋಸಹಜತೆ ಮತ್ತು ಆ ವಸ್ತುಗಳು, ಆ ಓಘ, ಆ ಗಾಂಭೀರ್ಯತೆ ಇವತ್ತಿಲ್ಲ. ಮತ್ತು ನಾನು ಮೊದಲು ಮಾತಾಡಿದ್ದನ್ನು ಒಂದು ದಾಖಲೆಗಳು ಈಗಿಲ್ಲ, ನನ್ನ ಹತ್ರ ಇಲ್ಲ. ಬಟ್ ನಾನೇ ಈ ಥರ ಹೇಳಿದ್ದು ಒಂದು ಎಲ್ಲೋ ಒಂದು ಪಾಯಿಂಟ್ ತಿಳ್ಕೊಂಡಿದ್ದನ್ನು, ಒಂದು ಶಾಂತಿಯನ್ನು ಹೊರಗೆ ಹುಡುಕಬೇಡಿ, ಒಳಗೆ ಹುಡುಕೊಳ್ಳಿ ಅನ್ನೋದನ್ನು ಸುತ್ತಿ ಸುತ್ತಿ ಬಳಸಿ ಇದನ್ನೆಲ್ಲ ಹೇಳಿದ್ದೀನಿ. ಎಲ್ಲಿರುವೆ ಶಾಂತಿ ಎಂದು ಜೋರಾಗಿ ಕೂಗಿದಾಗ ಬಂದಳು ಶಾಂತಿ, ಅಶಾಂತಿಗೆ ಕಾರಣಳಾದ ಶಾಂತಿ. ಏನು ಅರ್ಥ ಮಾಡ್ಕೊತೀರಿ ಇದನ್ನು? ಹೇಗೆ ಅರ್ಥೈಸ್ಕೊಳ್ತೀರಿ ಇದನ್ನು? ಇದನ್ನು ಬಿಟ್ಟು ನಿಮ್ಗೆ ಬಿಟ್ಟುಕೊಟ್ಟದ್ದು. ಯಾಕೆ ಕರೆದಿರಿ ನನ್ನ, ಯಾಕೆ ಕರೆದಿರಿ ನಲ್ಲ, ನಾನಿಲ್ಲೇ ಇರುವೆ ನಲ್ಲ. ಹೇಳಿದಾಗ ಒಂದು ವ್ಯಂಗ್ಯ ಇದೆ, ಒಂದು ಉಪಮೆ ಇದೆ ಅಲ್ಲಿ, ಹೌದಾ? ಅಲ್ಲಿ ಅದು ಗೂಢಾರ್ಥ ಇದೆ ಅಲ್ಲಿ. ಯಾಕೆ ಕರೆದಿರಿ ನಲ್ಲ, ನಾನು ಇಲ್ಲೇ ಇರುವೆ ನಲ್ಲ, ಈ ಶಬ್ದಗಳಲ್ಲಿ ಒಂದು ಗೂಢಾರ್ಥ ಇದೆ. ಆ ಗೂಢಾರ್ಥ ತಿಳಿದುಕೊಂಡ್ರೆ ಸಾಕು, ನೀವು ಶಾಂತಿಯನ್ನು, ಸದಾ ಶಾಂತಿಯನ್ನು ಪಡೆಯಬಹುದಾಗಿದೆ. ಈ ಮಾತನ್ನು ಹೇಗೆ ಅರ್ಥೈಸ್ಕೊಳ್ತೀರೋ, ಹೇಗೆ ತಿಳಿದುಕೊಳ್ತೀರೋ ನಿಮಗೆ ಬಿಟ್ಟುಕೊಟ್ಟದ್ದು. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಶ್ರೀ ಗುರುದೇವ್.